ವಿಜಿ ಕನ್ನಡಿಗ ಎನ್ನುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರು, ನಾನು ನಿಮ್ಮ ವಿಜಿ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಪರಶುರಾಂಪುರದಿಂದ ಕೇವಲ ಒಂದು 2 ಕಿಲೋಮೀಟರ್ ದೂರದಲ್ಲಿ ಇರುವ ಪರಶುರಾಂಪುರದ ಹಳೆಯ ಕೋಟೆ ಕೆರೆ, ಅಂದರೆ ಇದು ಹಳೆ ಆಳೂರು ಅಂತ ಹೇಳಿದ್ದಾರೆ. ಈ ಸ್ಥಳದಲ್ಲಿ ಋಷಿ ಮುನಿ ವಾಸ ಮಾಡಿದ್ದಾರೆ ಎನ್ನುವುದಕ್ಕೆ ಪ್ರೂಫ್ ಇದೆ. ಈಗ ಒಳಗಡೆ ಹೋಗೋಣ, ಎಂಟ್ರಿ ಯಾವ ಥರ ಇದೆ ಅಂತಂದು ನೋಡೋಣ ಬನ್ನಿ. ಯಾರೆಲ್ಲ ಈ ದೇವಸ್ಥಾನ ಇದನ್ನ ನೋಡಿದಿರೋ, ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಶಿಲೆಗಳು. ಇಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ, ಗಣೇಶನದು ಮೂರ್ತಿ ಇದೆ ನೋಡಿ. ಇಲ್ಲಿನ ಜನರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಬನ್ನಿ ಸರ್, ನಿಮಗೆ ಗೊತ್ತಿರೋದಷ್ಟು ಹೇಳಿ.
ಈ ನಮಗೆ ಸ್ವಲ್ಪ ಸ್ವಲ್ಪ ಇರೋದು ಮಾತ್ರ ಅಷ್ಟು ಗೊತ್ತು ಏನು.
ಹಾ, ಹಂಗೆ ಮುಂದೆ ಹೋಗಿ. ಇಲ್ಲಿ ಲಕ್ಷ್ಮೀ ವಿಗ್ರಹ ಇತ್ತು ಅನ್ನೋದಕ್ಕೆ ಏನಾದ್ರು ಪ್ರೂಫ್ ಇದೆಯಾ?
ಅದು ಆ ಕಾಲದಲ್ಲಿ ನಾವಿನ್ನ ಚಿಕ್ಕ ಮಕ್ಕಳು.
ಬನ್ನಿ ಒಳಗೆ.
ಇಲ್ಲ, ಕಣ್ಕಪ್ಲೆ ಇದ್ದಾವೆ, ಮೇಲೆ ಕಣ್ಣಿಗೆ ಬಂದ್ಬಿಡ್ತಾವೆ.
ಏಕೆ ಕಣ್ಕಬ್ಡ ಇದು ಬಾಗಡಿ, ಬಾಗಡಿ ಅಂತಾರಲ್ವಾ, ಇದ್ರ ಒಳಗಡೆ ಅಲ್ವಾ?
ಹ್ಞೂ ಹಾಂ ಹ್ಞೂ
ನೋಡಿ ಒಳಗಡೆ ಎಷ್ಟೆಲ್ಲ ಕಣ್ಕಬ್ಡೆಗಳು.
ಗರ್ಭಗುಡಿ ಅದು.
ಗರ್ಭಗುಡಿನ?
ಹಾಂ, ದೇವಸ್ಥಾನ ಇರೋದು ಗರ್ಭಗುಡಿ.
ಹಾ ನೋಡಿ ಒಳಗಡೆ ಕ್ಯಾಮ್ರಾ ತೋರಿಸ್ತೀನಿ ಯಾವ ತರ ಇದೆ ಅಂತ. ಬಾಗಡಿ ಅನ್ನೋ ಎಲ್ಲ ಒಂದು ಹುಳಗಳಿದಾವೆ ಅವು ನೋಡಿ ಎಷ್ಟು ಅಗ್ದು ಬಿಸಾಟಿದ್ದಾರೆ ಅನ್ನೋದಕ್ಕೆ ತುಂಬಾ ಕ್ರಿಟಿಕಲ್ ಆಗಿದೆ ಜಾಗ. ತುಂಬಾ ವಿಸ್ಮಯಕ ಅನ್ಸುತ್ತೆ ಈ ಜಾಗ ಬಂದು ನೋಡಿದ್ರೆ. ಮುನಿ ಕುತ್ಕೊಂಡ್ಬಿಟ್ಟು ತಪಸ್ ಮಾಡಿರೋ ಜಾಗ ಇಲ್ಲಿ. ಋಷಿ ಮುನಿ ಮತ್ತೆ ಇನ್ನೊಂದ್ ದೇವ್ರು ಯಾವ್ದಂದ್ರೆ ಒಂದು ಶಿವ ಮತ್ತೆ ಲಕ್ಷ್ಮಿ ವಿಗ್ರಹ ಎಲ್ಲ ಇದೆ. ಮತ್ತೆ ತೋರಿಸ್ತೀನಿ ನೋಡಿ, ಋಷಿ ಮುನಿ ಕುತ್ಕೊಂಡು ತಪಸ್ ಮಾಡಿರೋದು ಇದೆ. ಮತ್ತೆ ಋಷಿ ಮುನಿಗೆ ಒಂದು ದಿಗ್ಬಂಧನೆ ಮಾಡಿರೋ ಜಾಗನೂ ಇದೆ, ಅದನ್ನು ತೋರಿಸ್ತೀನಿ. ಕ್ಯಾಮ್ರಾ ತಗೊಂಡ್ ತೋರಿಸ್ತೀನಿ. ಬಸವಣ್ಣ ಇದೆ ಇಲ್ಲಿ, ಕಾಲೆತ್ತಿ ಹಿಂಗ್ ತೋರಿಸಿದೆ ಅಂತಂದ್ ಹೇಳ್ಬಿಟ್ಟು ಇಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆತರ ಎಲ್ಲ ಆಡ್ ಮಾಡಿದ್ದಾರೆ.
ಹಾಳು ಮಾಡ್ಯಾರ.
ಇಲ್ಲಿ ಬಸವಣ್ಣ ಇದೆ. ಹಂಗೆ ಮೇಲೆ ಕಡೆ ನೋಡಿದ್ರೆ ಅಲ್ಲಿ ಶಿವಂದು ಲಿಂಗನೂ ಇದೆ.
ಈ ಕಡೆ
ಇನ್ನ ಒಂದು ವಿಚಿತ್ರ ಏನನ್ಸುತ್ತೆ ಅಂದ್ರೆ,
ಈ ಕಡೆ ಇನ್ನ
ಬಾಪ ಮೇಲೆ ಇಲ್ಲಿ ಬನ್ನಿ, ಬಾ ಕ್ಯಾಮ್ರಾ ತಗೊಂಬ. ನೋಡಿ ಇದೆಷ್ಟು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಕೆಲವೊಂದು ಮಾರ್ಕುಗಳೆಲ್ಲ ಅಳ್ಸೋಗಿದಾವೆ. ಮ್ಯಾಪ್ಸ್ ತರನು ಯೂಸ್ ಮಾಡ್ಬೋದು. ಮುಂದೆ ಹೇಳ್ತೀನಿ ಬನ್ನಿ, ಇನ್ನ ಏನೇನ್ ಇದೆ ಕಾಣುತ್ತೆ ಏನ್ ಕಾಣಲ್ಲ ಅಂತಂದು.
ನೋಡಿ ಹಿಂಗಿರುತ್ತಲ್ಲ.
ಇಲ್ಲಿ ಒಂದು ಎಂಟ್ರಿ ಈ ತರ ಇದೆ, ಇದು ಒಳಗಡೆ ಹೋಗೋದಕ್ಕೆ ರೂಮ್ ಅನ್ಸುತ್ತೆ ಇದು. ಬಾ ಒಳಗಡೆ ನೋಡಿ ಎಷ್ಟು ಸುಂದರವಾಗಿ ಕೆತ್ತಿರೋ ಒಂದು ದೇವಸ್ಥಾನ ಇದು. ಎಷ್ಟು ಹಾಳು ಮಾಡಿದ್ದಾರೆ ಅಂತದ್ದು ನೀವು ನೋಡಿದಿರಾ, ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಆಗಿನ ಕಾಲದಲ್ಲಿ ಇಟ್ಕೆಗಳು ಯಾವ ತರ ಇದಾವೆ ಅನ್ನೋದಕ್ಕೆ ಪ್ರೂಫ್ ಇಲ್ಲಿ ಇದೆ ನೋಡಿ. ಎಷ್ಟು ಚಿಕ್ಕದಾಗಿದೆ ನೋಡಿ ಇಟ್ಕೆ. ಮಿನಿಮಮ್ ಅಂದ್ರೆ ಒಂದ್ ಅಡಿ ಬರ್ಬೋದಲ್ವಾ ಇದು? ಒಂದ್ ಇಂಚಿ ಆಗಿನ ಕಾಲದಲ್ಲೇ ಇಟ್ಕೆ ಕಟ್ಟಿದ್ದಾರೆ. ಮತ್ತೆ ಅದು ಇದಕ್ಕೆ ನಾವು ಇವಾಗ ನಾನಾ ತರದ್ದು ವ್ಯವಸ್ಥೆ ಮಾಡ್ಕೊಂಡು ಆದಂತ ಈ ಸಿಮೆಂಟ್ ಆ ಸಿಮೆಂಟ್ ಅಂತ ಬಳಸಿದೀವಿ. ಆಗಿನ ಕಾಲದಲ್ಲಿ ಸಿಮೆಂಟ್ ಅಂತಂದ್ ಹೇಳ್ಬಿಟ್ಟು ಇದು ಈ ತರ ಬಳಸಿದ್ದಾರೆ. ಇದು ಸಿಮೆಂಟ್ ಒಳಗಡೆ ಒಂಥರ ಸುಣ್ಣದ ಕಲ್ಲು ಮತ್ತೆ ನೀರು ಮತ್ತೆ ಇನ್ನೊಂದ್ ಕೆಲವೊಂದು ಮೊಟ್ಟೆ ಹೊಡೆದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಕಟ್ಟಿದ್ದಾರೆ.
ಸುಮ್ಮನೆ ಸುಮ್ಮನೆ.
ಅಷ್ಟು ನೀಟಾಗೆ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಎಷ್ಟು ಟೆಕ್ನಾಲಜಿ ಇತ್ತು ಅಂದ್ರೆ, ನಾವ್ ಇವಾಗ ಟೆಕ್ನಾಲಜಿ ಯೂಸ್ ಮಾಡ್ತಿದೀವಿ, ಅದಕ್ಕಿಂತ ದೊಡ್ಡದಾಗೆ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಇನ್ನು ಹಲವು ಸಂದೇಶಗಳು ನಿಮ್ ಮುಂದೆ ತೋರಿಸ್ತೀನಿ, ಬನ್ನಿ ಬನ್ನಿ ಸರ್. ಎಷ್ಟು ಗಾಂಭೀರ್ಯದಿಂದ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಸೊಂಡ್ಲಲ್ಲಿ ಈ ದೇವಸ್ಥಾನನ ಆನೆ ಮುಖಾಂತರ ಕಟ್ಸಿದ್ದಾರೆ. ಯಾಕಂದ್ರೆ ಆ ಆನೆ ಮುಖಾಂತರ ಯಾಕೆ ಕಟ್ಸಿದ್ದಾರೆ ಅಂದ್ರೆ, ಇಲ್ಲಿ ನೋಡಿ, ಇಲ್ಲೇನ್ ಕಾಣ್ತಾ ಇದೆಯೋ, ಕ್ಯಾಮ್ರಾ ಮುಂದೆ ತಗೊಂಬ ಕಾಣ್ತಾ ಇದೆಯಾ ಇದು? ಇಲ್ಲಿ ಚಿಹ್ನೆ ಕಾಣ್ತಾ ಇದೆಯಾ? ಇದು ಕಾಣ್ತಾ ಇದೆಯಾ? ಇಲ್ಲೇನ್ ನೋಡ್ತಾ ಇದ್ರು ಇದು ಹೊರಗಡೆ ಬಿದ್ದಿದಾವೆ. ಸೇಮ್ ಅದೇ ಡಿಸೈನ್ ಮತ್ತೆ ಇದ್ರಲ್ಲಿ ತೋರ್ಸಿದ್ದಾರೆ. ಇಲ್ಲಿ ಆನೆಗೆ ಸೊಂಡ್ಲಿಗೆ ಹಾಕ್ಬಿಟ್ಟು ತಗೊಂಡೋಗಿ ಮೇಲೆ ಇಟ್ಟಿದ್ದಾರೆ ಅನ್ನೋದಕ್ಕೂ ಪ್ರೂಫ್ ಇದೆ. ಮತ್ತೆ ಈಗ ಎಲ್ಲ ಕಿತ್ತು ಕೆಳಗಡೆ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಮತ್ತೆ ಇಲ್ಲಿ ನೋಡಿ, ಇಲ್ಲೇನ್ ನೋಡ್ತಾ ಇದ್ರು ಇದು ನವಿಲು.
ಆ ಕಡೆ ಲಿಂಗ ಐತೆ ನೋಡಿ.
ಇದೇನ್ ನೋಡ್ತಾ ಇದ್ರೆ ನವಿಲು ಅಂತ ಒಂದ್ ಸ್ವಲ್ಪ ತೋರ್ಸು ನೀಟಾಗಿ, ಸರಿನಾ? ಆಗಿನ ಕಾಲದಲ್ಲಿ ಎಷ್ಟು ದೊಡ್ಡದಾಗೆ ಇದನ್ನ ಕಟ್ಟಿದ್ದಾರೆ ಅಂದ್ರೆ, ಒಂದೆರಡು ದಿವಸ ಕಟ್ಟಿರೋಂತ ದೇವಸ್ಥಾನ ಅಂತೂ ಅಲ್ಲ. ಇಲ್ಲಿ ಪ್ರತಿ ಒಂದು ಕಲ್ಲಲ್ಲೂ ಪ್ರತಿ ಋಷಿ ಮುನಿ ಇದ್ದಾನೆ.
ಹ್ಞೂ ಹ್ಞೂ
ಇಲ್ಲಿ ಋಷಿ ಮುನಿಗೆ ದಿಗ್ಬಂಧನೆ ಮಾಡಿದ್ದಾರೆ ಅಂತ ನಾವ್ ಹೇಳಿದ್ವಲ್ಲ, ಇಲ್ಲಿದೆ ನೋಡಿ. ಇಲ್ಲೇನ್ ನೋಡ್ತಿದ್ರು ಇದು ಋಷಿ ಮುನಿ. ಈ ಋಷಿ ಮುನಿನ ಎರಡು ಕಾಲು ಹಾಕಿ ಹಿಂಗ್ ಕಟ್ಟಿದ್ದಾರೆ ನೋಡಿ. ತೋರ್ಸು, ನೀಟಾಗಿ ಕಾಣ್ತಿದ್ಯಾ? ಇಲ್ಲಿ ನೋಡ್ತಿದ್ರಲ್ಲ, ಹಿಂಗ್ ಹಾಕಿ ಎರಡು ಕಾಲುನು ಕಟ್ಟಾಕ್ಬಿಟ್ಟು ಇಲ್ಲಿ ನೋಡಿ, ಇದೇ ಬಂಧನ. ಇದು ಋಷಿಗೆ ಬಂಧನ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದೆಲ್ಲ ಯಾವ ತರ ದಿಗ್ಬಂಧನೆ ಮಾಡಿದ್ದಾರೆ ಇಲ್ಲಿ ಅಂತದ್ದು. ಮತ್ತೆ ಅದ್ರ ಮೇಲೆಗಡೆನೆ ಲಿಂಗ ಇದೆ.
ಲಿಂಗ ಲಿಂಗ.
ಬನ್ನಿ, ಇನ್ನ ಹಲವು ಸಂದೇಶಗಳು ಇಲ್ಲಿ ಇದಾವೆ, ತೋರಿಸ್ತೀನಿ ಬನ್ನಿ. ನಿಮಗೇನ್ ಗೊತ್ತಿದೆ ಹೇಳಿ ನೋಡಿ. ಇಲ್ಲಿ ನವಿಲು, ಜಿಂಕೆ ಅವೆಲ್ಲ ಇದು ಅನ್ನೋದಕ್ಕೆ ಪ್ರೂಫ್ ಸಿಕ್ಕಿಲ್ಲ. ಇಲ್ಲಿ ಎತ್ತಿದೆ ನೋಡಿ. ಇಲ್ಲೇನ್ ಕೊಂಬ್ ನೋಡ್ತಾ ಇದ್ರೆ ಇದು ಜಿಂಕೆ ಅಂದ್ಕೊಂಡಿರ ಯಾರನ್ನ ಮಿಸ್ ಆಗಿ.
ಮುಂದೆ ಬಾ, ಕ್ಯಾಮ್ರಾ ಕಾಣ್ತಾ ಇದೆಯಲ್ಲ ನಾನು ಇಲ್ಲಿ ನೋಡಿ, ಹಿಂಗ್ ನೋಡಿದ್ರೆ ಬಸವಣ್ಣ ಕಾಣ್ತಾ ಇದೆ. ಕಾಣ್ತಾ ಇದೆಯಾ ಬಸವಣ್ಣ? ನೋಡಿ ನೀಟಾಗಿ ಕ್ಲಿಯರ್ ಆಗಿ ನಿಮಗೆ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೆ ನೋಡ್ಬೇಕು ಅಂತಂದು ಹೇಳಿದ್ರೆ ಜಾಗನ ನಾನು ಕರ್ಕೊಂಬಂದು ತೋರಿಸ್ತೀನಿ. ಯಾಕಂದ್ರೆ ನಾನು ತೋರಿಸ್ತಿದ್ದೀನಿ ಅಂತ ನೀವು ಹೇಳ್ಬಿಟ್ಟು ಅಲ್ಲಿ ಕಾಣ್ತಾ ಇಲ್ಲ ಅಂದ್ರೆ ನನ್ನ ಜವಾಬ್ದಾರಿ ಅಲ್ಲ. ಇಲ್ಲಿ ನೋಡಿ ಬಸವಣ್ಣ ಕಾಣ್ತಾ ಇದೆ. ಅದನ್ನ ಇದನ್ನ ಕ್ಲೋಸ್ ಮಾಡ್ಕೊಳ್ರಿ. ಇದನ್ನ ಕ್ಲೋಸ್ ಮಾಡ್ಕೊಂಡು ಇದನ್ನ ಕ್ಲೋಸ್ ಮಾಡಿ ಇದನ್ನ ಕ್ಲೋಸ್ ಮಾಡಿದ್ರೆ ಈ ಕಡೆ ಇದ್ದ ನೋಡಿದ್ರೆ ಆನೆ ಕಾಣುತ್ತೆ. ಮತ್ತೆ ಬಸವಣ್ಣನ್ಗೆ ಇಲ್ಲಿ ಮುತ್ತುರತ್ನ ತರ ಸರದು ಬರ್ದಿದ್ದಾರೆ ಇಲ್ಲಿ. ಇದನ್ನ ಕವರ್ ಮಾಡ್ಕೊಬೋದು. ಇಲ್ಲಿ ನೋಡಿದ್ರೆ ಆನೆ ಸೊಂಡ್ಲು ಬಂದಿದೆ. ಇಲ್ಲಿ ಇದನ್ನ ಕಂಪೇರ್ ಮಾಡ್ಕೊಂಡ್ರೆ ಆನೆ ಆಗುತ್ತೆ, ಇದನ್ನ ಕಂಪೇರ್ ಮಾಡ್ಕೊಂಡ್ರೆ ಬಸವಣ್ಣ ಆಗುತ್ತೆ. ನೆಕ್ಸ್ಟ್ ಹಂಗೆ ಇಲ್ಲಿ ನೋಡಿ, ಇಲ್ಲಿ ಶಿವನ ರೂಪ ಇದು. ಇನ್ನೊಂದು ಇಲ್ಲಿ ನೀವು ಶಿವನೇ ಅಲ್ಲ ಅನ್ಬೋದು, ಅದಕ್ಕೂ ಪ್ರೂಫ್ ಇದೆ ನೋಡಿ. ಇಲ್ಲಿ ತ್ರಿಶೂಲ ಇದೆ ನೋಡಿ, ಶಿವ ತ್ರಿಶೂಲನು ಇಟ್ಕೊಂಡಿದ್ದಾನೆ. ಇಲ್ಲಿ ಪ್ರತಿ ಒಂದು ಕಲ್ಲಲ್ಲೂ ಪ್ರತಿ ಒಂದು ವಿಚಾರ ಕೆತ್ತಿದ್ದಾರೆ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಈ ಜಾಗ ನೋಡ್ಬೇಕಂದ್ರೆ ಚಿತ್ರದುರ್ಗದಿಂದ 60 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪರಶುರಾಂಪುರದ 2 ಕಿಲೋಮೀಟರ್ ಆಗುತ್ತೆ. ಇದು ಆಳೂರು ಅಂತಂದು ಹೇಳಿದ್ದಾರೆ. ಇಲ್ಲಿ ಇನ್ನ ದೇವಸ್ಥಾನಗಳು ಇದಾವೆ. ಜಸ್ಟ್ ನಾವು ಇದು ಒಂದೇ ಒಂದು ವಿಡಿಯೋ ಅಷ್ಟೇ, ಇದು ಒಂದೇ ಒಂದು ದೇವಸ್ಥಾನದ ಬಗ್ಗೆ ನಾನು ಹೇಳ್ತಾ ಇರೋದು. ಇಲ್ಲಿ ಇನ್ನ ದೇವಸ್ಥಾನಗಳು ಇದಾವೆ. ಇಲ್ಲಿ ನೋಡಿ ಶಿವನ ರೂಪ. ಇಲ್ಲಿ ಶಿವ ಇಲ್ಲಿ ರುದ್ರಾಟನ ತೋರಿಸ್ತಾ ಇದ್ದಾನೆ. ಮತ್ತೆ ಇಲ್ಲಿ ಶಿವ ಇಲ್ಲಿ ಒಬ್ಬರನ್ನ ಕಾಲಲ್ಲಿ ಹಾಕಿ ತುಳ್ದಿದ್ದಾರೆ, ಶಿವ ಹಾಕೊಂಡು ತುಳ್ದಿದ್ದಾರೆ. ನೋಡ್ತಾ ಇರಿ ಎಷ್ಟು ಭಯಾನಕವಾಗಿ ಕೆತ್ತಿದ್ದಾರೆ ಅಂದ್ರೆ ನೋಡಿದ್ರೆ ಎದುರುಕೊಬೇಕು. ಆ ರೀತಿಯಲ್ಲಿ ಅವರ ರುದ್ರಾಟನ ಜಾಸ್ತಿ ಇತ್ತು. ಅದ್ರ ಕೆಳಗಡೆ ಹಂಗೆ ಡೌನ್ ಆಗಿ ಬಂದ್ರೆ ಒಂದು ಇದು ಫುಲ್ ಬ್ಲ್ಯಾಕ್ ಆಗಿ ಇಲ್ಲ ಕಲ್ಲೇ ಇದು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇದು ಏನಂತ, ಓ ಇದಕ್ಕೆ ಬ್ಲ್ಯಾಕ್ ಹಾಕಿದ್ದಾರೆ ಅಂದ್ರೆ ಈ ತಾರ್ ಹಾಕ್ತಿವಲ್ವ, ಆ ತಾರೇನೋ ಮೇಲೆ ಇದ್ರ ಮೇಲೆ ಹಾಕಿದ್ದಾರೆ ಅನ್ಸುತ್ತೆ, ಇಲ್ಲ ತಾರೆ ಅನ್ಸುತ್ತೆ. ಇದೆಲ್ಲ ಬಿದ್ದಿದೆ ಇಲ್ಲಿ ತಾರು. ಇಲ್ಲಿ ಅಂದ್ರೆ ಯಾರೋ ಇಲ್ಲಿ ಕೆಲಸ ಇದೇನೋ ಹಾಳ್ ಮಾಡೋದಕ್ ಬಂದ್ಬಿಟ್ಟು ಈ ದೇವತೆ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಇದಕ್ಕೆ ಕಪ್ಪು ಮಸಿಯನ್ನು ಬಳ್ದಿದ್ದಾರೆ ಅನ್ಸುತ್ತೆ. ಇಲ್ಲಿ ತ್ರಿಶೂಲ ಇದೇನು ಕತ್ತಿ ಇಟ್ಕೊಂಡಿದ್ದಾಳೆ ತಾಯಿ. ಮತ್ತೆ ಇಲ್ಲಿ ಇಲ್ಲೊಬ್ರು ಕೈ ಮುಗಿತಾ ನಿಂತಿರೋದು ಒಂದ್ ಸ್ವಲ್ಪ ಕ್ಲಿಯರೆನ್ಸ್ ಇದ್ದಿದ್ರೆ ಏನೋ ಒಂದು ತೋರಿಸ್ಬೋದಾಯ್ತು. ಇಲ್ಲಿ ತುಂಬಾ ಇದೆ, ನಾವು ತಿಳ್ಕೊಳೋದಕ್ಕೆ ತುಂಬಾನೇ ಇದೆ. ನೆಕ್ಸ್ಟ್ ಹಂಗೆ ಆ ಕಡೆ ತೋರ್ಸು, ಈ ಕಡೆ ಬನ್ನಿ. ಇಲ್ಲಿ ಅಮಾಸೆ ಹುಣ್ಣಿಗೆ ಬನ್ನಿ, ಇಲ್ಲಿ ಬನ್ನಿ, ನಮ್ಮ ಹತ್ರ ಬನ್ನಿ ನೀವು. ಇಲ್ಲಿ ಅಮಾಸೆ ಹುಣ್ಣಿಗೆ ಏನು ಕಳ್ತನ ಅದೇನು ಅಗಿಯೋದು ಅದನ್ನೆಲ್ಲ ಮಾಡ್ತಾರಂತೀರಲ್ಲ ಇಲ್ಲಿ ಹಂಗಾಗಿ ಹುಣ್ಣಿಮೆಗೆ ಬಂದು ಕೆಲಸ ಮಾಡಕ್ ಬರ್ತಾರೆ ಇಲ್ಲಿ ಕಳ್ಳನ ಮಕ್ಳೆಲ್ಲ.
ಹಾಂ ಹ್ಞೂ ಏನಪ್ಪ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ.
ಬಾ ಹಂಗೆ ಮುಂದೆ ರೋಮಾಂಚನ ಅನ್ಸುತ್ತೆ. ಈ ಶಿಲೆಗಳು ಪ್ರತಿಯೊಂದು ಕಲ್ಲಲ್ಲೂ ಕೆತ್ತಿದ್ದಾರೆ, ಅದು ಕೆಲವೊಂದು ಕ್ಲಿಯರ್ ಆಗಿ ಕಾಣ್ತಾ ಇದೆ. ಈ ಕಾಲದಲ್ಲಿ ಎಷ್ಟೆಲ್ಲ ಕೆತ್ತನೆ ಮಾಡಿದ್ದಾರೆ ಬ್ರಿಟಿಷರ ಕೈಯಲ್ಲಿ, ಪ್ರತಿಯೊಬ್ಬರ ಕೈಯಲ್ಲೂ ಸಿಕ್ಕೋಗಿದೆ ಈ ದೇವಸ್ಥಾನ. ಯಾರ್ಯಾರು ಎಷ್ಟೆಷ್ಟು ಹಾಳು ಮಾಡಿದಾರೋ ಗೊತ್ತಿಲ್ಲ, ಈಗನೂ ಹಾಳು ಮಾಡ್ತಾನೆ ಇದ್ದಾರೆ. ಇದೆಲ್ಲ ಒಂದ್ ಸ್ವಲ್ಪ ಸ್ವಚ್ಛತೆ ಅನ್ನೋದನ್ನ ಕಾಪಾಡಿದಿದ್ರೆ ಕೆಲವರು ಬಂದವರು ಕುತ್ಕೊಂಡು ವಿಶ್ರಾಂತಿ ಪಡೆದೋಗಕ್ಕೆ ಎಷ್ಟು ಚೆನ್ನಾಗಿತ್ತಿದೆ
ಇಡೀ ನಮ್ಮ ಕರ್ನಾಟಕನೇ ಹೆಸರುವಾಸಿ ಆಗೋದು.
ಅಲ್ವಾ? ಓಕೆ ನೋಡಿ, ಇದು
ಬರ್ತಾರೆ ಬರ್ತಾರೆ, ಹಿಂಗೆ ಎಲ್ಲ ಇದು ಮಾಡ್ತಾರೆ, ಅದು ಹೋಗ್ತಾರೆ.
ಎಲ್ಲ ಒಂದ್ ಸ್ವಲ್ಪ ಕಲರು ಏನೋ ಏನೋ ಬಳ್ದಾಕಿದಾರೆ ಕಾಣ್ದಿಲ್ದಂಗೆ. ನಿಮಗೆ ಇನ್ನ ಏನಾದ್ರು ಗೊತ್ತಾ ಈ ದೇವಸ್ಥಾನದ ಬಗ್ಗೆ?
ಇನ್ನು ಏನಿಲ್ಲ ಸ್ವಾಮಿ, ಏನೋ ಈ ಕಂಬದಲ್ಲಿ ಇವು ಇವು ಇಟ್ಟಿರ್ತಾರಂತ ಮಿಷನ್ ತಗೊಂಡು ಎಲ್ಲ
ಅಷ್ಟೇ. ಬನ್ನಿ ಮೇಲೆ ಕ್ಯಾಮ್ರಾ ತಗೊಂಬ. ಎಲ್ಲ ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಒಂದು ಮುತ್ತು ರತ್ನ ಅಂತ ನಾವೇನೆಲ್ಲ ಹೇಳ್ತೀವೋ ಆ ಡಿಸೈನ್ ಕೆತ್ತಿರೋದಕ್ಕೆ ಇಲ್ಲಿ ಮುತ್ತು ರತ್ನ ಇದೆ ಅಂತಂದ್ ಹೇಳ್ಬಿಟ್ಟು ಇದ್ರ ಒಳಗಡೆ ಹೋಲ್ ಹಾಕಿದ್ದಾರೆ, ಹೋಲ್ ಹಾಕಿದ್ದಾರೆ. ಮತ್ತೆ ಇಲ್ಲಿ ಬಸವಣ್ಣ ಬೇರೆ ಇದೆ. ಬಸವಣ್ಣ ಕೆಳ ಇದ್ರ ಒಳಗಡೆ ಏನಾದ್ರು ಮುತ್ತು ರತ್ನ ಸಿಗ್ತವೆ ಅಂತಂದ್ ಹೇಳ್ಬಿಟ್ಟು ಹೋಲ್ ಹಾಕಿದ್ದಾರೆ. ಅವ್ರಿಗೇನು ಸಿಕ್ಕಿಲ್ಲ, ಹಂಗಾಗಿ ಸ್ಟಾಪ್ ಮಾಡಿ ಹೋಗಿದ್ದಾರೆ.
ಈ ಕಡೆ ಒಂದು ಹೊಲಕ್ಕೆ
ಅದೇ ಅದೇ ನೋಡಿ, ಇಲ್ಲಿ ಲಕ್ಷ್ಮಿ ವಿಗ್ರಹನು ಕೆತ್ತಿದ್ದಾರೆ. ಲಕ್ಷ್ಮಿ ವಿಗ್ರಹ ಬಾರ ಈ ಕಡೆ ತೋರ್ಸು. ಮತ್ತೆ ಇದು ಪ್ರತಿಯೊಂದಕ್ಕೂ ಹೋಲ್ ಹಾಕಿದ್ರೆ ನೀವ್ ತಾನೇ ಹಾಳು ಮಾಡ್ತಿರೋದು, ನೀವೇ ಹಾಳು ಮಾಡ್ತಿರೋದು ಇವೆಲ್ಲ, ಬೇರೆ ಯಾರು ಹಾಳು ಮಾಡಕ್ಕಾಗ್ತಾ ಇಲ್ಲ. ಆನ್ ಮಾಡು. ನೋಡಿ, ಇದೂನು ಬಸವಣ್ಣ ಯಾವ್ಯಾವ ರೂಪದಲ್ಲಿ ಏನೇನ್ ತರ ಕೆತ್ತಿದ್ದಾರೆ ಅನ್ನೋದಕ್ಕೊಂದು ಪ್ರೂಫ್ ತೋರಿಸ್ತೀನಿ. ಇಲ್ಲಿ ನೋಡಿದ್ರೆ ಶಿವ ಇದೆ, ಅಂದ್ರೆ ಲಿಂಗ ಇದೆ. ಈ ಲಿಂಗಕ್ಕೆ ಹಾಲು ನೈವೇದ್ಯನೆ ಮಾಡ್ತಾ ಇರೋ ರೀತಿ ತೋರಿಸಿದ್ದಾರೆ.
ಹಸು.
ಅಂದ್ರೆ ಇದನ್ನ ನೋಡ್ತಾ ಏನ್ ಬಸವಣ್ಣ ಬಂದ್ಬಿಟ್ಟು ಶಿವನ್ ನೋಡ್ತಾ ಇದ್ದಾರೆ, ಶಿವಗೆ ಹಾಲು ಕೊಡ್ತಾ ಇರೋದು ಇದು. ನೆಕ್ಸ್ಟ್ ಇನ್ನೊಂದು ರೂಪದಲ್ಲಿ ನೋಡಿದ್ರೆ, ಇಲ್ಲಿ ನೋಡಿದ್ರೆ ಇಲ್ಲಿ ಶಿವ ಇದ್ದಾರೆ, ಮತ್ತೆ ಇಲ್ಲಿ ಹುಲ್ಲು ಮೇಯ್ತಾ ಇರೋ ರೀತಿ ತೋರಿಸಿದ್ದಾರೆ. ನೆಕ್ಸ್ಟ್ ಇವೆರಡು ಮುಚ್ಕೊಂಡ್ರೆ ಇಲ್ಲಿ ಒಂದು ಇಲ್ಲೊಂದಿದೆ ತಲೆ, ಅದನ್ನ ನೋಡಿದ್ರೆ ನಿಂತ್ಕೊಂಡು ಬಸವಣ್ಣನಿಗೆ ನೈವೇದ್ಯನೆ, ಶಿವನ್ಗೆ ನೈವೇದ್ಯನೆ ಮಾಡ್ತಾ ಇರೋ ರೀತಿ ತೋರಿಸಿದ್ದಾರೆ. ನೋಡಿ, ನಾವು ನೋಡೋದಕ್ಕೆ ಒಂದು ಭಾವ ಚಿತ್ರ ಎಷ್ಟು ರೂಪಕ್ಕೆ ತೋರಿಸ್ಬೋದು ಅನ್ನೋದಕ್ಕೆ ಕಲೆ ಎಷ್ಟು ನೀಟಾಗಿ ಕೆತ್ತಿದ್ದಾರೆ ಅಲ್ವಾ? ನಾವು ಕಲಿಯೋದು ತುಂಬಾನೇ ಇದೆ. ಬನ್ನಿ, ಸೇಮ್ ಅದೇ ಡಿಸೈನ್ ಇಲ್ಲೊಂದು ಡಿಸೈನ್ ತೋರಿಸಿದ್ದಾರೆ, ಆದ್ರೆ ಇದು ಓನ್ಲಿ ಒನ್ ಡಿಸೈನ್, ಬೇರೆ ಡಿಸೈನ್ ಏನಿಲ್ಲ, ಒಂದೇ ತರನೇ ತೋರಿಸಿರೋದು. ಏನೋ ಇಲ್ಲಿ ಜಾಸ್ತಿ ಮುಂದೆ ಇಟ್ಟಿದ್ದಾರೆ, ಇಲ್ಲಿ ಹಿಂದೆ ಕಾಲಿದೆ. ಏನ್ ನಾನು ಹೇಳಿದ್ನೋ ಈ ಸಿಂಬಲ್ ನೋಡಿ, 1 2 ಇಲ್ಲಿ ತಗೊಂಡ್ಬಿಟ್ಟು ಹಿಂಗೆ ಜೋಡು ಹಿಂಗೇನು ಈ ಸ್ಥಾಪನೆ ಮಾಡ್ಬೇಕಂದ್ರೆ, ಈ ದೇವಸ್ಥಾನ ಕಟ್ಟಬೇಕಾದ್ರೆ ಇದಕ್ಕೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಆನೆಗಳು ಅನ್ನೋದಕ್ಕೆ ಪ್ರೂಫ್ ತೋರಿಸ್ತೀನಿ ಬಾ.
ಅಲ್ಲೇನ್ ತೋರ್ಸಿದ್ನೋ ಡಿಸೈನ್, ಅಲ್ಲಿ ಮೇಲ್ ತೋರ್ಸಿ. ನಾನು ಒಳಗಡೆ ಏನ್ ತೋರ್ಸಿದ್ನೋ ಆ ಡಿಸೈನ್, ಅದೇ ಡಿಸೈನ್ ಆನೆ ಮೇಲೆ, ಆನೆಯಲ್ಲಿ ಹಿಂಗೆ ಸೊಂಡ್ಲಲ್ಲಿ, ಆನೆಯಲ್ಲಿ ಸೊಂಡ್ಲಲ್ಲಿ ತಗೊಂಬಂದ್ ಹಾಕಿರೋದು. ಇಲ್ಲೊಂದ್ ಕೆಳಗಡೆನು ಕೆಡವಿದ್ದಾರೆ. ಇಲ್ಲಿ ಪ್ರತಿಯೊಂದ್ ಕಂಬದಲ್ಲಿ ಇಲ್ಲ, ಇವೆರಡೇ ಕಂಬದಲ್ಲಿ ಇರೋದು. ನೋಡ್ದಾ? ಓಕೆ, ಇದು ಚೆನ್ನಾಗಿದೆ. ಇದೇನ್ ನೀವ್ ನೋಡ್ತಾ ಇದ್ರು, ಇದು ಒಬ್ರ ಕಾಲ್ ಒಬ್ರು ಹಿಡ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀರಾ, ಆದ್ರೆ ಕಂಪೇರ್ ಆತರ ಅಲ್ಲ, ಚೇಂಜಸ್ ಬರುತ್ತೆ. ಇಲ್ಲೇನ್ ನಾವ್ ಹಿಂಗ್ ಮುಚ್ಕೊಂತೀವೋ, ಇಲ್ಲಿ ಮುಚ್ಚಿ ತೋರ್ಸಿರ್ತೀವೋ, ಇಲ್ಲಿ ಒಂದು ನೃತ್ಯ ತೋರ್ಸೋ ರೀತಿ ತೋರ್ಸಿದ್ದಾರೆ. ಇವೇನ್ ಇವ್ ಎರಡು ಕೈಯಿಂದ ಹಿಂಗೆ ಈ ಭಾಗ ಮುಚ್ತೀವ, ಇಲ್ಲಿ ನೃತ್ಯ ಮಾಡ್ತೀವಿ. ಅದೇ ಇದು ಭಾಗ ನಾವ್ ಇಲ್ಲಿ ಮುಚ್ಕೊಂಡು ಈ ಕಡೆ ತೋರ್ಸಿದ್ರೆ ಕೆಳಭಾಗ ನೃತ್ಯ ತರ ತೋರಿಸ್ತಾ ಇದಾರೆ. ನೋಡಿ ಎಷ್ಟು ನಾನಾ ತರ ಇಲ್ಲಿ ಕೆತ್ತನೆ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಅಲ್ವಾ? ಈ ಕಡೆ ನೋಡು. ಓಕೆ ಓಕೆ, ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ನೃತ್ಯ ಮಾಡೋದನ್ನ ತೋರಿಸ್ತಿದೆ ಅಂದ್ರೆ ಡ್ಯಾನ್ಸ್, ಅವ್ರು ಮಾಡ್ತಿರೋ ಡ್ಯಾನ್ಸ್. ಮತ್ತೆ ಇಲ್ಲಿ ಅವ್ರಿಗೋಸ್ಕರ ತಬಲ, ಅಂದ್ರೆ ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಇವರು ತಬ್ಲಾ ಬಡಿಯೋದು. ಎಷ್ಟು ನೋಡಿ, ಆಪೋಸಿಟ್ ಆಪೋಸಿಟ್, ಇವ್ರು ಕೆಳಗಡೆ ಇದ್ದಾರೆ, ಅವ್ರು ಮೇಲ್ಗಡೆ ಇದ್ದಾರೆ. ನೋಡಿ ಎಷ್ಟು ಕಂಪೇರ್ ಮಾಡ್ಕೊಳ್ಳಿ. ಇಲ್ಲಿ ಸಿಂಹಾಸನ ಅನ್ಸುತ್ತೆ ಇದು. ಸಿಂಹಾಸನದ ಮೇಲೆ ಇಲ್ಲಿ ಬಂದು ಕುತ್ಕೊಂಡು ಅವ್ರನ್ನ ಡ್ಯಾನ್ಸ್ ಮಾಡೋದನ್ನೆಲ್ಲ ನೋಡಿರೋದು ಅನ್ಸುತ್ತೆ. ಈ ಕಡೆ ನೋಡ್ತೀನಿ, ಇದು ಈ ಕಡೆ ಏನಿಲ್ಲ, ಈ ಕಡೆ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಕೆಲವೊಂದು ತರ ತೋರ್ಸಿದಾರೆ ಅಷ್ಟೇ. ಇಲ್ಲೆಲ್ಲ ಒಂದ್ ಸ್ವಲ್ಪ ಅರ್ಧಕ್ಕೂ ಸ್ಟಾಪ್ ಆಗಿದೆ. ಆ ಕಡೆ ಫುಲ್ ಆಗಿದೆ, ಈ ಕಡೆ ಅರ್ಧ ಸ್ಟಾಪ್ ಆಗಿದೆ. ನೋಡಿ ಎಷ್ಟೆಲ್ಲ ಚೆನ್ನಾಗಿದೆ ಈ ದೇವಸ್ಥಾನ. ಇಲ್ಲಿ ಶಿವನೇ ಇಲ್ಲಿ ಆರಾಧಿಸ್ತಿದ್ರು ಅನ್ನೋದಕ್ಕೆ ಪ್ರೂಫ್ ತೋರ್ಸ್ ಮೇಲೆಗಡೆ. ಇದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಏನೆಲ್ಲ ನೋಡಿದ್ರು ಇದಿಷ್ಟು ಸೌಂದರ್ಯ ನೋಡ್ಕೊಂಬಿಡಿ. ಹಾಳಾಗಿದೆ ಇದು, ಇರೋದ್ನಾದ್ರು ತೋರಿಸಿದ್ವಿ, ಇದನ್ನೇ ನೋಡ್ಕೊಂಡು ಕಣ್ ತುಂಬ್ಕೊಬೇಕು ಅಲ್ವಾ? ತಾನೇ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವು ರಹಸ್ಯಗಳು, ಜಾಗಗಳನ್ನ ತೋರಿಸ್ತೀನಿ. ನೀವು ನೋಡ್ದಿಲ್ ಇರೋ ಜಾಗಗಳು ತೋರಿಸ್ತೀನಿ, ನೋಡಿರೋ ಜಾಗನೂ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ವಿಜಿ ಕನ್ನಡಿಗ ಎನ್ನುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.